ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ ಶಿವಪುತ್ರನವರ ಇನ್ನೊಂದು ವಿಡಿಯೋ ಬಗ್ಗೆ ಚರ್ಚೆ ಮಾಡೋಣ ಬನ್ರಿ. ಅವರು ಎಲ್ ಬಂದಿದ್ದಾರ, ಏನ್ ಮಾಡ್ತಿದಾರ ಅಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ಇಲ್ಲಿ ಒಂದ್ ಪೇಂಟಿಂಗ್ ಅಂಗಡಿಗೆ ಬಂದಾರ ನೋಡ್ರಿ ನಮ್ ಶಿವಪುತ್ರನವ್ರ. ಅಲ್ಲಿ ಜಗಳ ನಡ್ಯಾಕತ್ತೈತಿ. ಎಂತ ಅದಂದ್ರ ಯಾವ ಕಲರ್ ಪೇಂಟ್ ಮಾಡೋದು, ಮನೆಗೆ ಯಾವ ಕಲರ್ ಪೇಂಟ್ ತಗೊಂಡ್ರ ಒಳ್ಳೆಯದು ಅಂತ ಕೇಳಾಕತ್ತಾರ ಮಾಲೀಕರ ಹತ್ರ. ಅವ್ರ್ ಬಂದು ಫ್ರೆಂಡ್ಸ್ ಏನ್ ಕೇಳ್ತಾರಂದ್ರ, ಶಿವಪುತ್ರ ಅನ್ನೋ ಫ್ರೆಂಡ್ಸ್ ಬಂದು ಅಲ್ಲಿ ಅವ್ರ ಜೊತೆ ಹಿಂದಿ ಯಾಕೆ ಮಾತಾಡಕತ್ತಾರ. ಅವ್ರ ಇದ್ದವ್ರು ನಮ್ ಕನ್ನಡ ಬರ್ತೈತ್ರಿ, ಕನ್ನಡದೊಳಗ ಮಾತಾಡ್ರಿ ಅಂತ ಹೇಳ್ತಾರ ನೋಡ್ರಿ. ಆದ್ರೂ ಕೂಡ ಅವ್ರು ಒಳಗೊಳಗೊಮ್ಮಿ ಹಿಂದಿನ ಮಾತಾಡ್ತಾರ ಅವ್ರು. ಆದ್ರೂ ಕೂಡ ನೀವು ಕನ್ನಡನ ಮಾತಾಡ್ರಿ, ನಮ್ ಕನ್ನಡ ಬರುತ್ತ ಅಂತ ಹೇಳ್ತಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಮನೆ ಮಾಲೀಕ ಬಂದು ನಾನು ಯಾವ ಕಲರ್ ಎಲ್ ಮಾಡ್ಬೇಕು ಅಂತ ಚರ್ಚೆ ಮಾಡಾಕತ್ತಾರ. ಇಲ್ಲಿ ಯಾವ ಕಲರ್ ತಗೊಂಡ್ರ ಮನಿಗ್ ಒಪ್ತೈತಿ, ಯಾವ ಕಲರ್ ಪೇಂಟ್ ಮಾಡಿದ್ರ ಒಳ್ಳೆಯದು ಅಂತ ವಿಚಾರ ಮಾಡಾಕತ್ತಾರ. ಅದ್ರಲ್ಲಿ ಇವ್ರಿದ್ದವ್ರ ಫ್ರೆಂಡ್ಸ್ ಬಾಳ್ ರೇಟ್ ಇದ್ದಿದ್ ತಗೋ ಅಂತ ಹೇಳ್ತಾರ. ಇಲ್ಲಿ ಬಾಳ್ ರೇಟ್ ಇದ್ದಿದ್ ಬ್ಯಾಡಪ್ಪ, ಒಂದ್ ಸ್ವಲ್ಪ ಕಡಿಮೆ ಆಕತ್ತೆ ನೋಡತ್ ಹೇಳಿ ಮನೆ ಮಾಲೀಕ ಕೇಳ್ತಾನ. ನೋಡ್ರಿ, ಅದ್ರೊಳಗ ಸ್ವಲ್ಪ ಕಡಿಮೆ ಇದ್ದಿದ್ ತಗೋರಿ ಅಂತ ಇವ್ರು ಹೇಳ್ತಾರ. ಇಲ್ಲಿ ಬಾಗಿಲ್ಗೆ ಯಾವ ಕಲರ್ ಹಚ್ಬೇಕಂತ ಹೇಳಿ ಚರ್ಚೆ ಮಾಡಾಕತ್ತಾರ. ನಮ್ ಶಿವಪುತ್ರನವ್ರ ಬಂದ ಕರಿ ಕಲರ್ ಹಚ್ರಿ ಅಂತ ಹೇಳಿ ಹೇಳ್ತಾರ ನೋಡ್ರಿ. ಇದ್ರೊಳಗ್ ನಿಮ್ದೇನ್ರಿ ಅಂತ ಕೇಳಿದಾಗ ಅವ್ರ ರೀ ಮೈಸ್ತ್ರಿ ಅಂತ ಹೇಳಿ ಹೇಳ್ತಾರ ನೋಡ್ರಿ. ಬಂಗಾರ ಅಂತ ಮನಿ ಕಟ್ಟಿಸಿ ಅದಕ್ ಸುಣ್ಣ ಹಚ್ತೀರೇನ್ರಿ ಅಂತ ಹೇಳಿ ಕೇಳ್ತಾರ ನೋಡ್ರಿ. ಸುಣ್ಣ ಬ್ಯಾಡ್ರಿ, ಅದಕ್ ಪೇಂಟ ಹಚ್ರಿ, ಪೇಂಟ್ ಹಚ್ರಿ ಚಂದ್ ಕಾಣಿಸ್ತೈತಿ ಅಂತ ಹೇಳಿ ನಮ್ ಶಿವಪುತ್ರನವ್ರು ಅವ್ರ ಫ್ರೆಂಡ್ಸ್ ಅವ್ರ ಮನಿ ಮಾಲಕ್ರಿಗೆ ಹೇಳ್ತಾರ ನೋಡ್ರಿ. ಯಾಕ್ರಿ ಮಾಲಕ್ರ ಮನಿ ಒಂದ ಸಲ ಕಟ್ಟಿಸ್ತೀರಿ ಜೀವನದಾಗ, ಅದಕ್ಕ ಪೇಂಟ್ ಮಾಡಾಕ್ ಇಟ್ಯಾಕ್ ತಲಿ ಕೆಡ್ಸ್ಕೊಳದಿರ ಅಂತ ಹೇಳಿ ಅವ್ರ ಫ್ರೆಂಡ್ಸ್ ಇದ್ದವ್ರ ಹೇಳ್ತಾರ ನೋಡ್ರಿ. ಯಾವ ಕಲರ್ ಪೇಂಟ್ ಮಾಡ್ತೀರಿ ಅದನ್ನ ಈಗ ತೀರ್ಮಾನ ಮಾಡ್ರಿ ಅಂತ ಹೇಳಿ ಹೇಳ್ತಾರ ನೋಡ್ರಿ. ಅದ್ರೊಳಗ ನಮ್ ಶಿವಪುತ್ರ ಅನ್ನೋರ್ ಬಂದ ಬ್ಲ್ಯಾಕ್ ಕಲರ್ ಹಚ್ಬಿಡ್ರಿ ಒಳಗೆಲ್ಲಾ ಅಂತ ಹೇಳಿ ಅಂತಾರ ನೋಡ್ರಿ. ಬ್ಲ್ಯಾಕ್ ಕಲರ್ ಹಚ್ರ ಒಳಗ್ ಹೆಂಗ್ ಚಂದ್ ಕಾಣಿಸ್ತೈತಿ ಅಂತ ಹೇಳಿ ಮನಿ ಮಾಲಕ್ರ ಕೇಳಿದಾಗ ಬ್ಲ್ಯಾಕ್ ಕಲರ್ ಹಚ್ರಿ ಒಳಗ, ಒಳಗ ಒಂದ್ ಲೈಟ್ ಹಚ್ಬಿಟ್ರ ಚಂದ್ ಕಾಣಿಸ್ತೈತಿ ಅಂತ ಹೇಳ್ತಾರ್ರಿ ಅಣ್ಣವ್ರ. ಗುಡ್ಡನ ಹೊತ್ತಿರತ್ರಿ ಮಾಲಕ್ರ, ಇದಕ್ಕೆಲ್ಲಾ ಯಾಕ್ ತಲಿ ಕೆಡ್ಸ್ಕೊತೀರಿ, ಒಳ್ಳೆ ಬಣ್ಣ ಹಾಕ್ರಿ ಅಂತ ಹೇಳಿ ಹೇಳ್ತಾರ್ರಿ ಅವ್ರ ಫ್ರೆಂಡ್ಸ್ ಇದ್ದವ್ರ. ಬಂದ ಅವ್ರ ಮಗ ನೋಡ್ರಿ ಏನ್ ಹೇಳ್ತಾರಪ್ಪ ಅಂದ್ರ, ಹಾಲ್ಗಿ ಹಾಲ್ ಕಲರ್ ಹಾಕ್ರಿ, ಇಲ್ಲ ಇದಕ್ಕ ಬೆಡ್ರೂಮ್ಗೆ ಬ್ಲ್ಯಾಕ್ ಕಲರ್ ಹಾಕ್ರಿ ಅಂತ ಹೇಳಿ ಹೇಳ್ತಾರ. ತಾಸ್ಗೊಂದ್ ಕಲರ್ ಯಾಕ್ ಹೇಳ್ತೀರಿ, ಪಾಟ್ನ ಸೆಲೆಕ್ಟ್ ಮಾಡ್ರಿ ಹೋಗುನು ಅಂತ ಹೇಳಿ ಶಿವಪುತ್ರನವ್ರ ಹೇಳ್ತಾರ.
ಮತ್ತು ಕಡಿಕು ಸೆಲೆಕ್ಟ್ ಮಾಡ್ರಿ ನೋಡ್ರಿ ಕಲರ್. ಅದ್ರೊಳಗು ಆರೆಂಜ್ ಕಲರ್, ಗ್ರೀನ್ ಕಲರ್ ಅಂತ ಹೇಳಿ ಇನ್ನು ವಾದ ಮಾಡಾಕತ್ತಾರ್ರಿ. ಮತ್ತ ಅತ್ತಾರ ನೋಡ್ರಿ ಅವ್ರ ಫ್ರೆಂಡ್ಸ್, ಹಿಂದಿ ಒಳಗ ಮಾತಾಡ್ತಾರ, ಅಚ್ಚ ಅಚ್ಚ ಕಲರ್ ಬ್ಯಾರೆ ರಾಯಲ್ ಕಲರ್ ಕೊಡ್ರಿ ಅಂತ ಹೇಳಿ ಕೇಳ್ತಾರು. ಅದಕ್ಕ ಮತ್ ನಮ್ ಶಿವಪುತ್ರ ಏನತ್ತಾರು, ಅವ್ರ ಕನ್ನಡ ಮಾತಾಡಕ ಅನ್ನಕತ್ತಾರು, ನೀ ಯಾಕ್ ಹಿಂದಿ ಒಳಗ್ ಮಾತಾಡಕತ್ತೀಯಪ್ಪ ಅಂತ ಹೇಳಿ ಅವ್ರ ಫ್ರೆಂಡ್ಸ್ ಇದ್ದವ್ರಿಗೆ ಬೈತಾರ ನೋಡ್ರಿ. ಅದ್ರೊಳಗ ಅವ್ರ ಮನೆ ಮಾಲೀಕರ ಮಗ ಬಂದ ನಡು ಬಾಯಿ ಹಾಕ್ತಾರ್ರಿ. ಅಪ್ಪ ಅಪ್ಪ ಈ ಕಲರ್ ಇರ್ಲ್ ನೋಡು ಅಂತ ಹೇಳ್ತಾರ್ರಿ. ಅವ್ರ ಇದ್ದವ್ರ, ಏ ನಡುವಲ್ಲೇ ನೀ ಯಾಕ್ ಬಾಯಿ ಹಾಕ್ತಿಯಲೇ ಅಂತ ಹೇಳಿ ಶಿವಪುತ್ರನವ್ರ ಕೇಳ್ತಾರ. ಅಲ್ಲಪ್ಪ ನಾ ಹೋದ್ಮ್ಯಾಗ ಅವನ ಇರಾವ ಈ ಮನ್ಯಾಗ, ಅವ್ನ್ ಹೇಳಿ ಬಿಡು ಅಂತ ಹೇಳಿ ಹೇಳ್ತಾರ. ನಾ ಇನ್ನೊಂದಾದ್ರ ನಾಕ್ ವರ್ಷ ಇರ್ತೇನಿ, ಅವನ ಮುಂದಿರ್ತಾನು, ಅವ್ ಎಂತ ಕಲರ್ ಹೇಳ್ತಾನ ಹಂಗ ಮಾಡೋನು ಅಂತ ಹೇಳಿ ಅವ್ರ ಮನೆ ಮಾಲೀಕರು ಹೇಳ್ತಾರ ನೋಡ್ರಿ. ಕಡಿಕು ಇನ್ನು ಆದ್ರೂ ಸೆಲೆಕ್ಟ್ ಆಗ್ತಿಲ್ರಿ. ಯಾವ ಕಲರ್ ಹಾಲಿಗೆ ಹೊಡಿದು, ಯಾವ ಕಲರ್ ಕಿಚನ್ ಹೊಡಿದು, ಎಷ್ಟ್ ತಗೊಳುದು ಅಂತ ಹೇಳಿ ಇನ್ನ ಎಲ್ಲಾರು ಚರ್ಚೆ ಮಾಡಾಕತ್ತಾರ್ರಿ. ಇನ್ನು ಯಾವಾಗ ಮುಗಿತೇ ಇವ್ರ ಜಗಳ.
ಗೋಡಿ ಆಗೋದಿಲ್ರಿ ಒಂದ್ ಲೀಟರ್ದಾಗ್ರಿ.
ಇವ್ರ ಜಗಳ ಇನ್ನು ಎಲ್ಲಿವರೆಗೂ ಹಿಂಗ ಇರುತ್ತ ಅಂತ ಹೇಳಿ ಮುಂದಿನ ವಿಡಿಯೋದಾಗ ನೋಡೋಣ್ರಿ ಫ್ರೆಂಡ್ಸ್. ಯಾವ ಕಲರ್ ತಂದ ಎಲ್ಲಿ ಹಚ್ತಾರಂತ ಮುಂದಿನ ವಿಡಿಯೋದಾಗ ತಿಳ್ಕೊಂಡ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬ್ಯಾಡ್ರಿ ಫ್ರೆಂಡ್ಸ್.